ಈ ಇಡೀ ಪ್ರಪಂಚದಲ್ಲಿ ನಾನು ಒಬ್ಬನೇ ಇದ್ದೀನಿ ಅಂತ ಅನ್ಕೊಳ್ಬಾರ್ದು ಅಂತ ಹಿಂದಿನ ಕಗ್ಗದಲ್ಲಿ ಹೇಳಿದ್ರು. ಹಾಗಿದ್ರೆ ಯಾವ ರೀತಿ ಅನ್ಕೊಳ್ಬೇಕು? ಇವತ್ತಿನ ಕಗ್ಗ ನೋಡೋಣ.
ಲೋಕಜೀವನದೆ ಮಾನಸದ ಪರಿಪಾಕವ ಪಾಕದಿಮ್ಮತಿ ಶುದ್ಧಿಯದರಿನೊಳದೃಷ್ಟಿ ಸಾಕಲ್ಯದಾತ್ಮ ಸಂದರ್ಶನಕ್ಕೆ ಕರಣವದು ಲೋಕದಿಂ ನಿರ್ಲೋಕ ಮಂಕುತಿಮ್ಮ.
ಗುಂಡಪ್ಪನವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾವು ಈ ಪ್ರಪಂಚದಲ್ಲಿ ಇರ್ತಾ ಏನು ಅನುಭವಗಳನ್ನ ಕಂಡ್ಕೊಳ್ತೀವಿ, ಅದರಿಂದ ನಮ್ಮ ಮನಸ್ಸಿನ ಪಕ್ವತೆ ಬರುತ್ತೆ. ನಮ್ಮ ಮನಸ್ಸಿಗೆ ಪಕ್ವತೆ ಬಂದ ಹಾಗೆ ನಮ್ಮ ಬುದ್ಧಿವಂತಿಕೆಯ ಪಕ್ವತೆನೂ ಕೂಡ ಬರುತ್ತೆ. ಈ ಮನಸ್ಸು ಬುದ್ಧಿವಂತಿಕೆಯ ಪಕ್ವತೆ ಬಂದಾಗಲೇ ನಮ್ಮ ಅಂತರಂಗ ಶುದ್ಧಿ ಆಗಕ್ಕೆ ಸಾಧ್ಯ. ಶುದ್ಧವಾದ ಅಂತಃಕರಣದಿಂದ, ಈ ಶುದ್ಧವಾದ ಅಂತರಂಗದಿಂದ ನಾವು ಯಾವಾಗ ಪ್ರಪಂಚವನ್ನು ನೋಡ್ತೀವೋ ಇಲ್ಲಿರುವಂತಹ ಭೇದ ಭಾವಗಳು ಯಾವುದೂ ಕಾಣಲ್ಲ. ಒಂದು ರೀತಿ ಈ ಜಗತ್ತೆಂಬ ಸಾಗರದಲ್ಲಿ ನಾವು ಮುಳುಗೋಗ್ಬಿಡ್ತೀವಿ. ನಾವೆಲ್ಲ ಒಂದು ಈ ಜಗತ್ತಿನ ಸಾಗರದ ಒಂದು ಬಿಂದುಗಳು ಅಂತ ಅನ್ಸಕ್ ಶುರು ಆಗತ್ತೆ. ಹೀಗೆ ಅನ್ನಿಸ್ದಾಗ್ಲೇ ನಮಗೆ ಒಂದ್ ರೀತಿ ಈ ಲೋಕದಲ್ಲಿ ಇದ್ಕೊಂಡೇನೆ ಪರಲೋಕದ ಚಿಂತನೆಗಳು ಬರೋದಿಕ್ಕೆ ಸಾಧ್ಯ ಆಗತ್ತೆ. ಪರಲೋಕದ ಸತ್ವ ನಮಗೆ, ಸತ್ಯ ನಮಗೆ ತಿಳಿಯೋದಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿರೋದನ್ನ ನಾವು ಎಲ್ಲದನ್ನು ಒಪ್ಕೊಂಡು ಆ ಇನ್ಫೈನೈಟನ್ನು ನೋಡಬೇಕು ಅಂತಂದ್ರೆ ಇದೇ ಮಾರ್ಗ, knowing the infinite through the finite ಅಂತ. ನಮಸ್ಕಾರ.
ನಮಸ್ಕಾರ.